ಬಹುಶಃ ಇದು ನನಗೆ ಮನೋಹರ್ ಮತ್ತೆ ಅವರ ಟೀಮು ಯಾವುದೋ ಒಂದು ವಿಚಾರಕ್ಕೆ ಸ್ಟೇಷನ್ಗೆ ಬಂತು. ಸ್ಟೇಷನ್ ಬಂದಾಗ ಅವರಲ್ಲೇ ಯಾರು ಅಂತ ಹೆಸರು ಬೇಡ, ಆ ಸಂಘದ ಸದಸ್ಯರಿಗೆ ಒಂದು ಸಂಕಷ್ಟ ಎದುರಾಗಿದೆ ಅಂತ ಸಂದರ್ಭದಲ್ಲಿ ನನ್ನ ಹತ್ರ ಬಂದ್ರು. ಬಂದಾಗ ಇದನ್ನು ಖಂಡಿತವಾಗ್ಲೂ ನೆನೆಸ್ಬೇಕಾಗತ್ತೆ. ಒಂದು ಸಮಾಜದಲ್ಲಿ ಸೇವೆ ಮಾಡುವಂತವ್ರಿಗೆ ಇನ್ನೊಬ್ಬರಿಗೆ ನೆರಳಾಗಬೇಕಾಗಿರುವಂತ ವ್ಯಕ್ತಿಗಳ ಅವರವರಲ್ಲೇ ಏನಾದ್ರೂ ಒಂದು ಸಂಕಷ್ಟ ಬಂದಾಗ ಅದನ್ನು ಯಾವ ತರ ಪಾರ್ ಮಾಡಿದ್ರು, ಎಷ್ಟು ಅಂದ್ರೆ ಎಷ್ಟು ಒಂದು ನಾಜೂಕಾಗಿ ಆ ಕೆಲಸವನ್ನ ಪೂರ್ತಿ ಮಾಡಿದ್ರು ಮತ್ತು ಅವರ ಗೌರವವನ್ನು ಉಳಿಸಿದ್ರು ಅಂತಂದ್ರೆ ಬಹುಶಃ ಅದು ಅಧ್ಯಕ್ಷರು ಮತ್ತೆ ಆ ಮನೋಹರ್ ಅವರನ್ನು ಕಂಡಾಗ ನನಗೆ ಬಹಳ ಅವ್ರ ಬಗ್ಗೆ ಒಂದು ಆತ್ಮೀಯವಾಗಿರುವಂತ ಒಂದು ಭಾವನೆ ಬರ್ತದೆ. ಅದು ಅದರ ಮುಂದುವರೆದ ಭಾಗ, ನಾವೊಂದು ಮನೆ ಇದ್ ಮಾಡ್ತಾ ಇದೀವಿ, ತುಂಬಾ ಬಡವರಿದ್ದಾರೆ, ಅವ್ರಿಗೊಂದು ಮನೆ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾ ಇದೀವಿ ಸರ್. ಅದರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನೀವು ಬರ್ಲೇಬೇಕು. ಸರ್ ಬರ್ತಾರೆ, ಅರ್ಜುನ್ ಸರ್ ಬರ್ತಾರೆ, ಮತ್ತೆ ನಮ್ಮ ಪುತ್ತರಾಯ ಸರ್ ಬರ್ತಾರೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಈ ಕಾರ್ಯಕ್ರಮದಲ್ಲಿ ತುಂಬಾ ನಾನೇನ್ ಬೇರೆ ಏನ್ ಹೇಳ್ಬೇಕಾಗಿಲ್ಲ. Sound mind in a sound body, ಉತ್ತಮವಾದ ದೇಹದಲ್ಲಿ ನಿರ್ಮಲವಾದ ಮನಸ್ಸಿರುತ್ತೆ ಅಂತ ನಾನು ಅವ್ರನ್ನ ಫಸ್ಟ್ ಟೈಮ್ ನೋಡಿದ್ದು. ಅವ್ರ ಪಕ್ಕದಲ್ಲಿ ವೇದಿಕೆಯಲ್ಲಿ ಫಸ್ಟ್ ಟೈಮ್ ನಾನು ಕೂತ್ಕೋತಾ ಇರೋದು, ಅವ್ರದ್ದೆಲ್ಲ ನಾನು ನೋಡ್ತಿದ್ದೆ. ಎಲ್ಲರೂ ಹೋಗ್ಬಿಟ್ಟು ಅವ್ರಿಗೆ ಕೊಡ್ತಾರೆ ಸನ್ಮಾನ ಮಾಡ್ಲಿಕ್ಕೆ, ಆದ್ರೆ ಅವ್ರೇನ್ ಮಾಡ್ತಾರೆ, ಬೇರೆ ಎಲ್ರಿಗೂ ಆ ಕಾರ್ಯವನ್ನ ವಹಿಸ್ತಾರೆ. ಇನ್ನೊಬ್ಬರು ಮಾಡುವಂತ ಕೆಲಸದಲ್ಲಿ ಸಂತೋಷವನ್ನ ಕಾಣ್ತಾರೆ. ಸರ್, ನಿಮ್ ಬಗ್ಗೆ ನನ್ಗೆ ಪರಿಚಯ ಆಗಿಲ್ಲ, ಆದ್ರೆ ನೀ ಇಲ್ಲಿ ಬರೋದಕ್ಕಿಂತ ಮೊದಲು 2 ನಿಮಿಷದ ಮೊದಲು ನಿಮ್ ಬಗ್ಗೆ ನನ್ಗೆ ಹೇಳಿದ್ರು, ಸ್ಥೂಲವಾಗಿ ಹೇಳಿದ್ರು. ನೀವು ಹೇಗೆ ಬಡವರಿಗೆಲ್ಲ ಹೆಲ್ಪ್ ಮಾಡ್ತೀರಿ, ಸಹಾಯ ಮಾಡ್ತೀರಿ, ಕಾಣದಿರ ಪ್ರಚಾರ ಮಾಡದಿರ ಎಷ್ಟು ಸೊಗಸಾಗಿ ನೀವು ಸಮಾಜ ಸೇವೆ ಮಾಡ್ತಾ ಇದೀರಿ ಅಂತಂದ್ರೆ ಇದೇ ಸಾಕ್ಷಿ. ಅಂದ್ರೆ ನಮ್ಮಲ್ಲಿ ಸಹಾಯ ಮಾಡ್ತಕ್ಕಂಥವ್ರು ಎಲ್ಲೋ ಇರ್ತಾರೆ, ಎಲ್ಲೆಲ್ಲೋ ನಮ್ಮ ಹತ್ರದಲ್ಲೇ ಇರ್ತಾರೆ, ನಮ್ಮ ನಿಯರಲ್ಲೇ ಇರ್ತಾರೆ, ನಮ್ಮ ಪಕ್ಕ ಪಕ್ಕದಲ್ಲೇ ಇರ್ತಾರೆ. ಆದ್ರೆ ಯಾರಿಗೂ ಗೊತ್ತಿಲ್ದಿರುವಂತ ಒಂದು ಅದ್ಭುತವಾಗಿರುವಂತ ಒಂದು ಸಹಾಯವನ್ನು ಮಾಡ್ತಾ ಇರ್ತಾರೆ. ಮನೋಹರ್ ಅವರ ತಾಳಿಗೆ ಸಿಗೋದಿಲ್ಲ, ಒಂದು ಒಂದು ಸಣ್ಣ ಒಂದು ವ್ಯಕ್ತಿತ್ವ ಒಂದು. ಆದ್ರೆ ಅವರು ಪ್ರತಿಯೊಬ್ಬರಿಗೂ ಸಹ ಅವ್ರು ಮಾತಾಡ್ತಕ್ಕಂಥ ರೀತಿಯಲ್ಲೇ ಇನ್ನೊಬ್ರಿಗೆ ಹೆಲ್ಪ್ ಮಾಡ್ಬೇಕು ಎಂಬತಕ್ಕಂಥ ಒಂದು ಭಾವನೆ ಬರ್ತದೆ. ಕೊರೋನಾ ಟೈಮಲ್ಲಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಸಂದರ್ಭದಲ್ಲಿ ಅವರ ಟೀಮ್ ಎಲ್ಲ ಮಾಡಿರುವಂತ ಒಂದು ಸಹಾಯ ತುಂಬಾ ಚೆನ್ನಾಗಿದೆ. ಮತ್ತೆ ಅದರ ಹೆಸರು ಕೂಡ ಬಹಳ ಅದ್ಭುತವಾಗಿರುವಂತ ಒಂದು ಹೆಸರು, ಸಹಾಯ ಹಸ್ತ ಲೋಕ ಸೇವಾ ಚಾರಿಟಬಲ್ ಟ್ರಸ್ಟ್ ಅಂತ. ಆಮೇಲೆ ಮನೆ ಹೆಸರು ನೆರಳು, ಎಷ್ಟು ಚೆನ್ನಾಗಿದೆ ರೀ, ಅದ್ಭುತವಾಗಿರುವಂಥದ್ದು. ಇದನ್ನೆಲ್ಲ ನೋಡಿದಾಗ ನಾವೆಲ್ಲರೂ ಸಹ ಜೀವನದಲ್ಲಿ ಪ್ರತಿಯೊಬ್ಬರು ಸಹ ಇನ್ನೊಬ್ಬರಿಗೆ ಹೆಲ್ಪ್ ಮಾಡುವಂತದನ್ನ ನಾವು ಮೈಗೂಡಿಸ್ಕೋಬೇಕು. ನಾವು ನೋಡಿ, ಇದು ನಾವ್ ಯಾರು ಅವ್ರ ಮನೆ ಮುಖನೂ ನೋಡಿಲ್ಲ, ಅವ್ರ ಮನೆ ಈ ಮನೆ ಏನು ಹೋಗ್ತಾ ಇದ್ದಾರೆ ಅವ್ರ ಮನೆ ಯಾರು ನೋಡಿಲ್ಲ, ಈ ಯಾರ್ಯಾರಿಗೆ ಹೆಚ್ಚಾಗಿ ಏನು ಅಷ್ಟು ಪರಿಚಯ ಇಲ್ಲ. ಆದ್ರೆ ನಾವು ಆಕಸ್ಮಿಕವಾಗಿ ಸೇರಿದೀವಿ, ಅನಿವಾರ್ಯವಾಗಿ ನಾವು ಮತ್ತೆ ಆಚೆ ಹೋಗ್ತೀವಿ. ಆದ್ರೆ ಇಲ್ಲಿರುವಂತ ಒಂದು ಪ್ರೀತಿ ಭಾವನೆಗಳು, ಸ್ನೇಹ ಇವೆಲ್ಲ ನೋಡಿದಾಗ ಬಹಳ ಖುಷಿ ಆಗುತ್ತೆ. ಆಮೇಲೆ ಈ ಮನೆ ಕಟ್ಟೋದಕ್ಕೆ ಬೇಕಾಗಿದ್ದ ತಂಡಗಳು ಏನೆಲ್ಲ ಇಷ್ಟೆಲ್ಲ ಸಹಾಯ ಮಾಡಿದ್ದಾರೆ. ಒಂದು ಹೆಡ್ ಮಾಸ್ಟರ್ ನನ್ಗೆ ಬಹಳ ಖುಷಿ ಆಯ್ತು. ಇಲ್ಲೇ ನಮ್ಗಿರುವಂತ ಒಂದು ಮಾಸ್ಟರ್ ಪಠ್ಯ ಪುಸ್ತಕದಲ್ಲೇ ಅದರ ಒಂದು ಸದಸ್ಯರವರು ಒಂದು ಪಠ್ಯಪುಸ್ತಕವನ್ನು ಯಾವ ತರ ರಚನೆ ಮಾಡಬೇಕು ಅಂತಂದಾಗ ಅದೊಂದು ವಿಶೇಷವಾಗಿರುವಂತಹ ಕಾರ್ಯ, ಒಂದು ಅದ್ಭುತವಾಗಿರುವಂತಹ ಒಂದು ಕಾರ್ಯ. 1ನೇ ಕ್ಲಾಸ್ಗೆ ಯಾವ ತರ ಇರಬೇಕು, 10ನೇ ಕ್ಲಾಸ್ಗೆ ಯಾವ ತರ ಪಠ್ಯಪುಸ್ತಕ ಇರಬೇಕು, 8ತ್ಗೆ ಯಾವ ತರ ಇರಬೇಕು, 9ತ್ಗೆ ಯಾವ ತರ ಇರಬೇಕು, ಅವ್ರ ಮೆಂಟಾಲಿಟಿಗೆ ಅನುಗುಣವಾಗಿ ಅದು ರಚನೆ ಮಾಡಿರುವಂತಹ ಒಂದು ಪಠ್ಯಪುಸ್ತಕ ನಮ್ಮಲ್ಲೇ ಇದನ್ನು ನಮಗೆ ಗೊತ್ತೇ ಇಲ್ಲ. ಎಲ್ಲರೂ ಒಂದು ಜೋರಾದ ಚಪ್ಪಾಳೆ ತಟ್ಟಬೇಕು ನಿಜವಾಗಿ. ಅದ್ರ ಜೊತೆಗೆ ಅವರು ಮಾಡಿರುವಂತ ಒಂದು ಕೆಲಸ ಹೇಳಿದ್ರು ಅವರು, ಅಧ್ಯಕ್ಷರು ಹೇಳಿದ್ರು, ಅದರ ಸಂಪೂರ್ಣವಾಗಿರುವಂತಹ ಒಂದು ಟೈಲ್ಸ್ ಕೆಲಸ 45,000 ರೂಪಾಯಿ ಆಗಿದೆ ಮನೆಗೆ. ಒಂದು ಮಾಸ್ಟರ್ ಮಾಡ್ತಾರೆ ಅಂತಂದ್ರೆ ಖಂಡಿತವಾಗ್ಲೂ ನನಗಂತೂ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆಗಿ ನಾನೇನು ಇದಕ್ಕೆ ತುಂಬಾ ಹೆಲ್ಪ್ ಮಾಡ್ಲಿಲ್ಲ ಅನ್ನೋ ಒಂದು ಕೊರಗಿದೆ. ಯಾಕಂದ್ರೆ ಒಂದು ಹೆಡ್ ಮಾಸ್ಟರ್ ಮಾಡಿದ್ದಾರೆ, ನಾನು ಯಾಕೆ ಮಾಡಬಾರ್ದು? ನಾವೆಲ್ಲರೂ ಸಹ ಪ್ರತಿಯೊಬ್ಬರು ಸಹ ಕ್ವಶನ್ ಮಾಡ್ತಾರೆ. ಯಾಕೆ ಹೇಳ್ತೀನಿ ಅಂತಂದ್ರೆ, ಮಹಾಭಾರತದಲ್ಲಿ ಇಡೀ ಸಾಮ್ರಾಜ್ಯ, ಇಡೀ ಜಗತ್ತು ಯಾರ್ದು ಅಂತಂದ್ರೆ ದುರ್ಯೋಧನದು. ಆದ್ರೆ ದಾನವೀರ ಶೂರಕರ್ಣ ಅಂತ ಪಡ್ಕೊಂಡಿದ್ದು ಮಾತ್ರ ಕರ್ಣ. ಅವರ ಸಾಮ್ರಾಜ್ಯದ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು. ಆದ್ರೆ ದಾನವೀರ ಶೂರಕರ್ಣ ಅಂತ ಹೇಳ್ಬಿಟ್ಟು ಹೆಸರು ಪಡ್ಕೊಂಡಿದ್ದು ಮಾತ್ರ ಕರ್ಣ. ಈಗಲೇ ಬೇಕಾಗಿರುವಂತದ್ದು ನಮ್ಗೆ ಸಂಪತ್ತು ಜಾಸ್ತಿ ಇರಬೇಕು, ತುಂಬಾ ದುಡ್ಡು ಇರಬೇಕು, ತುಂಬಾ ಮನೆಗಳಿರ್ಬೇಕು, ತುಂಬಾ ಕಾರುಗಳಿರ್ಬೇಕು ಅಂತಲ್ಲ. ನಮ್ಮ ತನುಮನ ಧನವನ್ನ ನಾವು ಯಾರಿಗೆ ಸಹಾಯ ಬೇಕು ಅವರಿಗೆ ಪ್ರೀತಿಯಿಂದ, ಗೌರವದಿಂದ, ಒಂದು ಆದರತೆಯಿಂದ ಕೊಡುವಂಥದ್ದೇ ಸೇವೆ ಅಷ್ಟೇ. ದಾನ ಅಂದ್ರೆ ಇದೆ. ನಮಗೆ ಬೇಜಾನಿದೆ, ಅರ್ಧ ಎಕರೆ ಕೊಡ್ಬೇಕು ಅಂತ ಯಾರು ಹೇಳೋದಿಲ್ಲ. ಒಂದು ಯಾರಿಗೋ ಒಂದು ಹಸ್ದಿರ್ತಾರೆ, ಒಂದು 10 ರೂಪಾಯಿ ಊಟ ಕೊಡಿಸಿ. ಯಾರಿಗೋ ಒಂದು ಬಸ್ ಚಾರ್ಜ್ ಇರೋದಿಲ್ಲ, ಒಂದು 5 ರೂಪಾಯಿ 10 ರೂಪಾಯಿ ಬಸ್ ಚಾರ್ಜ್ ಕೊಡಿಸಿ. ಯಾರಿಗೋ ಒಂದು ಹುಡುಗನಿಗೆ ಓದ್ಲಿಕ್ಕೆ ತುಂಬಾ ಕಷ್ಟ ಇರ್ತದೆ, ನಾನು ಓದಿಸ್ತೀನಪ್ಪ, ಒಂದು 5 ಬುಕ್ ನಾನು ಕೊಡ್ತೀನಿ, ಒಂದು 10 ಪೆನ್ ಕೊಡ್ತೀನಿ, ನೀನು ಓದ್ಕೋ ಅಂತ ಹೇಳ್ಬಿಟ್ಟು ಹೇಳಿದ್ರೆ ನಾವು ಭಾರತ ದೇಶವನ್ನು ನಿರ್ಮಾಣ ಮಾಡ್ದಂಗೆ. ಭಾರತ ದೇಶವನ್ನು ನಿರ್ಮಾಣ ಮಾಡೋದು ಅಂತಂದ್ರೆ ಎಲ್ಲ ರೋಡ್ಸ್ ಕಟ್ಟಬೇಕು, ಮನೆಗಳು ಕಟ್ಟಬೇಕು, ದೊಡ್ಡ ದೊಡ್ಡದಾಗಿ ಸಹಾಯ ಮಾಡಬೇಕು, ಪೆಂಡಲ್ಸ್ ಎಲ್ಲ ಹಾಕ್ಸ್ಬೇಕು, ಲಕ್ಷಾಂತರ ಜನಕ್ಕೆ, ಸಾವಿರಾರು ಜನಕ್ಕೆ ನಾವು ಹೆಲ್ಪ್ ಮಾಡಕ್ ಆಗದೆ ಹೋದ್ರು ಒಬ್ಬೊಬ್ರಿಗೂ ಮಾಡಿದ್ರು ಸಾಕು. ಸರ್ ಎಂ ವಿಶ್ವೇಶ್ವರಯ್ಯ ಒಬ್ಬರೇ ಇಂಜಿನಿಯರ್ ದಿನ, ಅವರ ಬರ್ತಡೇನ ಇಂಜಿನಿಯರ್ಸ್ ಡೇ ಅಂತ ಹೇಳ್ಬಿಟ್ಟು ಆಚರಣೆ ಮಾಡ್ತೀವಿ. ಸರ್ವೇಪಲ್ಲಿ ರಾಧಾಕೃಷ್ಣ ಅವರು ಒಬ್ಬರೇ ಅವರ ಜನ್ಮದಿನವನ್ನ ಶಿಕ್ಷಕರ ದಿನಾಚರಣೆ ಅಂತ ಹೇಳ್ಬಿಟ್ಟು ಆಚರಣೆ ಮಾಡ್ತೀವಿ. ಹೀಗೆ ಹೇಳ್ತಾ ಹೋದ್ರೆ ಎಷ್ಟು ಬೇಕಾದ್ರೂ ಆಗ್ತದೆ. ಒಂದು ಅದ್ಭುತವಾಗಿರುವಂತ ಒಂದು ಮನೆ ಕಟ್ಟಿದ್ದಾರೆ, ಸುಂದರವಾಗಿರುವಂತ ಒಂದು ಮನೆ. ನಮ್ಗೆ ಆಕ್ಚುಲಿ ಪೊಲೀಸ್ ಅವ್ರಿಗೆ ಇಷ್ಟೊತ್ತು ಒಂದು ಕಾರ್ಯಕ್ರಮದಲ್ಲಿ ಇರೋದಂದ್ರೆ ತುಂಬಾ ಕಷ್ಟ. ಯಾವ್ದು ಫೋನ್ ಬರ್ಲಿಲ್ಲ ಅರ್ಜೆಂಟ್ ಅಂತ, ಯಾವ್ದು ಫೋನ್ ಬರ್ಲಿಲ್ಲ. ಅದ್ರ ಜೊತೆಗೆ ಮೇಡಮ್ ಅವರು ಸಹ ಸೇರ್ಕೊಂಡಿದ್ದಾರೆ. ಸರ್, ನಾವು ಸಹ ಏನಾದ್ರೂ ಒಂದು ಸಮಾಜ ಸೇವೆ ಮಾಡೋಣ, ನಾವು ಒಂದು 4 ಜನರ ಬಡವರ ಕಣ್ಣೀರು ಒರ್ಸೋಣ ಅಂತ ಪ್ರಾಮಾಣಿಕವಾದ ಮಾತುಗಳು ನಾವು ಆವಾಗ ಹೇಳ್ತಾ ಇರ್ತೀವಿ. ಅಂದ್ರೆ ಎಲ್ರಿಗೂ ಹುಟ್ಟು ಅನ್ನೋದು ಸಹಜ. ನಾವು ಯಾರ ಮನೇಲಿ ಹುಟ್ಟಿದೀವಿ, ಯಾರ ಮನೇಲಿ ಹುಟ್ಟಬೇಕು ಅಂತ ಅಪ್ಲಿಕೇಶನ್ ಹಾಕೊಂಡೇನು ಹುಟ್ಟಿಲ್ಲ, ನಾವು ಯಾವ್ದೋ ಮನೇಲಿ ಹುಟ್ಟುಬಿಟ್ಟಿದೀವಿ. ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೋಬೇಡಿ. ನಾನು ಎಲ್ಲೋ ಕುಗ್ರಾಮದಲ್ಲಿ ಹುಟ್ಟುಬಿಟ್ಟಿದ್ದೀನಿ, ನಾನು ಯಾವ್ದೋ ತೀರಾ ಬಡವರ ಮನೇಲಿ ಹುಟ್ಟುಬಿಟ್ಟಿದ್ದೀನಿ, ನನ್ನ ಕೈಲಿ ಏನೋ ಸಾಧನೆ ಮಾಡೋಕ್ಕಾಗೋದಿಲ್ಲ ಅಂತ ಯಾರು ಬೇಜಾರು ಮಾಡ್ಕೋಬೇಡಿ. ನಾವು ಹುಟ್ಟಿರುವಂತ ಮನೆ ಪವಿತ್ರವಾಗಿರುವಂತ ಮನೆ, ನಾವು ಹುಟ್ಟಿರುವಂತ ದೇಶ ಪರಮ ಪವಿತ್ರವಾಗಿರುವಂತ ಒಂದು ದೇಶದಲ್ಲಿ ನಾವೆಲ್ಲರೂ ಹುಟ್ಟಿದೀವಿ. ಅಂತ ದೇಶದಲ್ಲಿ ಹುಟ್ಟಿ ನಾವು ಯಾವುದೇ ಕಾರಣಕ್ಕೂ ಬೇಸರ ಮಾಡ್ಕೋಬಾರ್ದು. ಒಂದ್ ವೇಳೆ ನಮ್ಮ ತಂದೆ ತಾಯಿ ತುಂಬಾ ಬಡವರಾಗಿದ್ರೆ ನಮ್ಮ ತಂದೆ ತಾಯಿ ಹೇಳ್ಬೇಕು, ಏನಂತ ಎದೆ ತಟ್ಕೊಂಡು ಹೇಳ್ಬೇಕು, ನನ್ನ ಮಗ ನನ್ನ ಹೊಟ್ಟೆಲಿ ಇನ್ನೊಂದು ಜನ್ಮ ಇದ್ರು ನನ್ನ ನನ್ನ ಮಗ ನನ್ನ ಮಗನಾಗೆ ಹುಟ್ಟಬೇಕು ಎಂಬುದಾಗಿ ತಂದೆ ತಾಯಿಯವರು ಇಬ್ರು ಹೇಳ್ಬೇಕಾಗತ್ತೆ. ಅಂತ ಸಾರ್ಥಕ ಮಗ, ಸಾರ್ಥಕ ಮಗಳಾಗ್ಬೇಕು. ಖಂಡಿತ ನಿಮಗೆ ಒಂದು ಸಾರ್ಥಕ ಮಗಳು ಹುಟ್ಟಿದಾಳಮ್ಮ, 100ಕ್ಕೆ 100% ಅದ್ರಲ್ಲಿ ಡೌಟೇ ಇಲ್ಲ. ಯಾಕೆಂದ್ರೆ ಅವ್ರು ಸನ್ಮಾನ ಮಾಡ್ತಿರ್ಬೇಕಾದ್ರೆ ಅವರಲ್ಲಿ ಆನಂದ ಬಾಷ್ಪ ನೋಡಿದ್ವಿ. ಸಾಕು, ಅಷ್ಟೇ ಸಾಕು ಜನ್ಮ. ಬೇರೆ ಏನೋ ದೊಡ್ಡದಾಗಿ ನೊಬೆಲ್ ಬಹುಮಾನಗಳು, ಬೇರೆ ಬೇರೆ ದೊಡ್ಡ ದೊಡ್ಡ ಬಹುಮಾನಗಳು ಏನ್ ಬೇಕಾಗಿಲ್ಲ. ಒಂದು ಮಗಳಿಗೆ ಇನ್ನೂ PUC ಓದ್ತಾ ಇದ್ದಾಳೆ. ಎಷ್ಟು ಚೆನ್ನಾಗಿ, ನನ್ಗೆ ತುಳು ಬರೋದೇ ಇಲ್ಲ, ನಿಮ್ಮ ಒಂದೊಂದು ಮಾತು ಅರ್ಥ ಆಗಿದೆ ನನಗೆ. ಯಾಕೆಂದ್ರೆ ಭಾವನೆಯಿಂದ ಮಾತಾಡಿದಾಗ, ನೀವು ಹಾರ್ಟ್ಫುಲಿ ಮಾತಾಡಿದಾಗ ಖಂಡಿತವಾಗ್ಲೂ ಅದು ಅರ್ಥ ಆಗುತ್ತೆ. ಯಾವುದೇ ಭಾಷೆ ಆಗಲ್ಲ, ಹಿಂದಿ ಆದ್ರೂ ಅರ್ಥ ಆಗುತ್ತೆ, ಇಂಗ್ಲಿಷ್ ಆದ್ರೂ ಅರ್ಥ ಆಗುತ್ತೆ, ಯಾವ್ದಾದ್ರೂ ಅರ್ಥ ಆಗುತ್ತೆ. ಎಷ್ಟು ಸೊಗಸಾಗಿ ಮಾತಾಡಿದ್ರಿ, ಬಹಳ ಖುಷಿ ಆಯ್ತು ನನಗೆ. ಹಾಗೆ ಮಾತಾಡುವಂತ ಒಂದು ಕಲೆಯನ್ನು ಬೆಳೆಸ್ಕೋಬೇಕು. ಎಲ್ಲರೂ ನಮ್ಮ ಮಕ್ಕಳೆಲ್ಲ ರ್ಯಾಂಕ್ ಬರಬೇಕು, ಟಾಪ್ ರ್ಯಾಂಕ್ಸ್ ಬರಬೇಕು, 100ಕ್ಕೆ 100 ಮಾರ್ಕ್ಸ್ ಬರಬೇಕು. ನೋ, 10 ಜನರ ಮುಂದೆ ನೀವು ಮಾತಾಡೋದು ಬಂದ್ರೆ, 10 ಜನರನ್ನು ನೀವು ಗುರುತಿಸಿ ಒಂದು ಸನ್ಮಾನ ಮಾಡಿದ್ರೆ ಅದೇ ಸಾರ್ಥಕ ಆಗತ್ತೆ. ತುಂಬಾ ತುಂಬಾ ಖುಷಿ ಆಯ್ತು ನನಗೆ ನೋಡಿ. ನಿಮ್ಮ ಸಾಧನೆ ಇಲ್ಲಿಗೆ ಎಂಡ್ ಆಗ್ಬಾರ್ದು. ನಿಮ್ಮ ಸಾಧನೆ ಇಲ್ಲಿಂದ ಸ್ಟಾರ್ಟ್ ಆಗಿ ಎಲ್ಲೋ ಮುಟ್ಟಬೇಕು. ನೀವು ಇಡೀ ರಾಷ್ಟ್ರಾದ್ಯಂತ, ರಾಜ್ಯಾದ್ಯಂತ, ಮತ್ತೆ ಇಡೀ ವಿಶ್ವ ಎಲ್ಲ ನಿಮ್ಗೆ ಖ್ಯಾತಿ ಸಿಗ್ಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅತಿಥಿಗಳು ಅವ್ರು ಬರ್ಬೇಕಾಗಿತ್ತು, ಇನ್ನೂ ಬಂದಿಲ್ಲ. ಈಶ್ವರ್ ಮಲ್ಪೆ ನಮಗಿಂತ ತುಂಬಾ ದೂರ ಇದ್ದಾರೆ. ನಾನು ಎಷ್ಟೋ ಸಂದರ್ಭಗಳಲ್ಲಿ ಹೇಳಿದೆ, ಆ ಈಶ್ವರ್ ಮಲ್ಪೆ ಅಂತವ್ರಿಗೆ ಯಾವ್ದಾದ್ರು ಪಕ್ಷ ಆಗಿರ್ಬೋದು, ರಾಜಕೀಯ ಪಕ್ಷ, ಅದು ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗ ಯಾವ್ದಾದ್ರು ಆಗಿರ್ಬೋದು, ನಮ್ಮ ಪಕ್ಷದಿಂದ ನಿಮ್ಗೆ ಟಿಕೆಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ಬೇಕು. ಸಾವಿರಾರು ಸಾವಿರಾರು ಬಾಡಿಗಳು ಅವರು, ಒಂದಲ್ಲ ಎರಡಲ್ಲ ಮೂರಲ್ಲ, ಎಷ್ಟೋ ಬಾಡಿಗಳನ್ನ ಅವರು ಸ್ವಂತ ಖರ್ಚಿಂದ ಎಷ್ಟು ಒಂದು 300 ಕಿಲೋಮೀಟರ್, 400 ಕಿಲೋಮೀಟರ್, ನಮ್ಮ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಜಿಲ್ಲೆ, ಅಲ್ಲಿಗೆ ಹೋಗಿದ್ದಾರೆ. ಒಂದು ಬಾಡಿ ಸಿಕ್ಕಿಲ್ಲ ಅಂತಂದ್ರೆ ಇಲ್ಲಿಂದ ಒಂದು ಆಂಬುಲೆನ್ಸ್ ತಗೊಂಡು ತಮ್ಮ ತಂಡದೊಂದಿಗೆ ಕೋಲಾರ ಚಿಕ್ಕಬಳ್ಳಾಪುರ ಹೋಗಿ ಆ ದೇಹವನ್ನ ತಂದೆ ತಾಯಿಗೆ ಕೊಟ್ಟಿದ್ದೀರಲ್ಲ, ಅದಕ್ಕಿಂತ ಸೇವೆ ಬೇರೆ ಏನಿದೆ? ಯಾವುದೇ ಪಕ್ಷಗಳು ಕಾಣ್ತಾ ಇಲ್ವಾ? ಅಥವಾ ಯಾವುದೇ ಸಂಘ ಸಂಸ್ಥೆಗಳು ಕಾಣ್ತಾ ಇಲ್ವಾ? ಕೇರಳದ ಒಬ್ಬರ ದಾನಿಗಳು ಅವ್ರಿಗೆ ಸಂಪೂರ್ಣವಾಗಿ ಒಂದು ಮನೆ ಕಟ್ಕೊಡುವಂತ ಒಂದು ವಾಗ್ದಾನ ಮಾಡ್ಬಿಟ್ಟು ಮನೆ ಕಟ್ಸ್ಕೊಡ್ತಾ ಇದ್ರೆ ಅಂತಕ್ಕಂಥ ಮಾತು ಬಂತು. ಯಾಕೆ ನಮ್ಮ ಕರ್ನಾಟಕದಲ್ಲಿ ಯಾರು ಇಲ್ವಾ? ಅವ್ರನ್ನ ಗುರ್ತಿಸಕ್ ನಮ್ಗೆ ಆಗೋದಿಲ್ವಾ? ಒಬ್ಬ ವ್ಯಕ್ತಿ ಇವ್ರ ಜೀವಮಾನವೆಲ್ಲ ಸಮಾಜ ಸೇವೆಗೆ ಮುಡುಪಾಕಿಟ್ಟಾಗ ಅವ್ರ ಒಂದು ಮನೆಯನ್ನು, ಒಂದು ಸಾಧಾರಣವಾಗಿರುವಂತ ಒಂದು ಮನೆ ಕಟ್ಕೊಡಕ್ಕೆ ನಮ್ ಕೈಲಿ ಸಾಧ್ಯ ಆಗೋದಿಲ್ವಾ? ನಾವೆಲ್ಲರೂ ಸಹ ಕ್ವಶನ್ ಮಾಡ್ಬೇಕಾಗುತ್ತೆ. ಅವ್ರ ಮಕ್ಕಳಿಗೆ ತೀರಾ ಹುಷಾರಿಲ್ಲ, ಹೆಂಡತಿಗೆ ಹುಷಾರಿಲ್ಲ, ಇವ್ರು ಮಾತ್ರ ಒಂದು ದಿವಸ ತಪ್ಪದಿರ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ ಅಂತ ಅವ್ರನ್ನ ಖಂಡಿತವಾಗ್ಲೂ ಒಂದು ಜೋರ್ ಚಪ್ಪಾಳೆ ಬರ್ಬೇಕಾಗತ್ತೆ ಅವ್ರಿಗೆ. ಬಹಳ ಒಂದು ಅದ್ಭುತವಾಗಿರುವಂತ ಒಂದು ಸೇವೆಯನ್ನು ಮಾಡ್ತಾ ಇದ್ದಾರೆ. ಈ ಅದಕ್ಕಿಂತ ನನ್ಗೆ ಬಹಳ ಖುಷಿಯಾಗಿದ್ದು ಡಾಕ್ಟರ್ ಪುತ್ತರಾಯ್ ಸರ್ ಅವರು. ಅವರು ನಾವು ಒಟ್ಟಾಗಿ ಅವ್ರ ಹೆಸರು ನಾನು ಕೇಳಿದ್ದೀನಿ, ತುಂಬಾ ಚೆನ್ನಾಗಿ ಕೇಳಿದ್ದೀನಿ. ಅವ್ರು ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ಎಷ್ಟು ಚೆನ್ನಾಗಿ ರೋಗಿಗಳಿಗೆ ಇದು ಸಹಾಯ ಮಾಡ್ತಾರೆ, ಸಹಕಾರ ಮಾಡ್ತಾರೆ. ಅವ್ರ ಮಿಸ್ಸಸ್ ಸರ್ ಡಾಕ್ಟರ್ ಇದ್ದಾರೆ. ಸರ್, ನಿಮ್ಮ ಕುಟುಂಬ ನನಗೆ ಗೊತ್ತಾದಂಗೆ ಒಂದು ಎಲ್ಲೋ ಪುಣ್ಯ ಮಾಡಿದ್ರಿ ಅಂತ ಹೇಳ್ಬಿಟ್ಟು ಭಾವಿಸ್ಕೊಂಡು, ಯಾಕಂದ್ರೆ ಗಂಡ ಹೆಂಡತಿ ಇಬ್ರು ಡಾಕ್ಟರ್ಗಳೇ. ಡಾಕ್ಟರ್ ಅಂತಂದ್ರೆ ಒಂದು ಪೊಲೀಸ್ ಸ್ಟೇಷನ್, ಒಂದು ಹಾಸ್ಪಿಟಲ್ ಒಂದ್ಸಲ ಓಪನ್ ಆದ್ಮೇಲೆ ಯಾವುದೇ ಕಾರಣಕ್ಕೂ ಬಾಗ್ಲು ಹಾಕಂಗಿಲ್ಲ, ಯಾವುದೇ ಕಾರಣಕ್ಕೂ ಬಾಗ್ಲು ಹಾಕಿಲ್ಲ. 24x7 ರೀತಿಯಲ್ಲಿ ಕೆಲಸ ಮಾಡ್ತಾ ಇರುವಂತ ಎರಡು ಇಲಾಖೆಗಳು ಅಂತ ಅದ್ಭುತವಾದ ರೀತಿಯಲ್ಲಿ ಅವ್ರಿಗೊಂದು ಒಳ್ಳೆ ಹೆಸರಿದೆ. ಎಷ್ಟೋ ಜನರಿಗೆ ಪ್ರಾಮಾಣಿಕವಾದ ರೀತಿಯಲ್ಲಿ ಒಂದು ಸರ್ವಿಸ್ ಮಾಡ್ತಾರೆ, ತುಂಬಾ ಸಹಾಯ ಮಾಡ್ತಾರೆ. ಇಂಥವರೆಲ್ಲ ನಮ್ಮ ಜೊತೆಯಲ್ಲಿ ಇರ್ಬೇಕಾದ್ರೆ ಇಂಥ ಒಂದು ಅದ್ಭುತವಾದ ಕಾರ್ಯದಲ್ಲಿ ಭಾಗವಹಿಸಿರುವಂತದ್ದು ನಮ್ಮೆಲ್ಲರ ಪುಣ್ಯ. ಬಹಳ ಖುಷಿ ಆಗುತ್ತೆ. ಆಮೇಲೆ ಎಲ್ಲರೂ ಸಹ, ನಾವೆಲ್ಲರೂ ಸಹ ನಮ್ಮ ಒಂದು ವೆಹಿಕಲ್ ಅಂತ ಇರುತ್ತೆ ಅಥವಾ ಒಂದು ಮಿಷನ್ ಅಂತ ಇರುತ್ತೆ. ಆ ಮಿಷನ್ಗೆ ವರ್ಕ್ ಆಗ್ಬೇಕಾದ್ರೆ ಅದಕ್ಕೆ ಒಂದು ಮ್ಯಾನ್ಯಲ್ ಇರುತ್ತೆ. ಅದನ್ನ ಹೇಗೆ ವರ್ಕ್ ಮಾಡಬೇಕು, ಹೇಗೆ ಆಪರೇಟ್ ಮಾಡಬೇಕು ಅಂತ. ನಮ್ಮೆಲ್ರಿಗೂ ಸಹ ಒಂದು ಮ್ಯಾನ್ಯಲ್ ಇದೆ. ಏನು ಅಂತಂದ್ರೆ, ಹಿಂದೂಗಳಿಗಾದ್ರೆ ಭಗವದ್ಗೀತೆ, ರಾಮಾಯಣ, ಪುರಾಣ, ನೀತಿಗಳು ಇವೆಲ್ಲ ಇದಾವೆ. ಆಮೇಲೆ ಮುಸ್ಲಿಮಾನ್ಸ್ಗಾದ್ರೆ ಅದು ಅವ್ರದ್ದೇ ಆಗಿರುವಂತ ಒಂದು ಗ್ರಂಥ ಇದೆ. ಪ್ರತಿಯೊಂದು ಧರ್ಮಕ್ಕೆ ತನ್ನದೇ ಆಗಿರುವಂತ ಒಂದು ಗ್ರಂಥ ಇದೆ. ನಾವೆಲ್ಲರೂ ಸಹ ನಾವು ಶ್ರೀರಾಮನವಮಿ ಮಾಡ್ತೀವಿ, ಆಮೇಲೆ ಇದು ಕೃಷ್ಣಾಷ್ಟಮಿ ಮಾಡ್ತೀವಿ, ಮಡಿಕೆ ಹೊಡಿತೀವಿ, ಪಾನಕ ಹಂಚ್ತೀವಿ, ಆಮೇಲೆ ಕೋಸಂಬರಿ ಹಂಚ್ತೀವಿ, ಎಲ್ಲ ಮಾಡ್ತೀವಿ. ಭಗವದ್ಗೀತೆ ಮಾತ್ರ ಯಾವುದೇ ಕಾರಣಕ್ಕೂ ಓದಲ್ಲ. ಎಲ್ರಿಗೂ ಸಹ ಖಂಡಿತವಾಗ್ಲು ಆ ಮಗು ಬಾಯಲ್ಲಿ ಬಂತು ಭಗವದ್ಗೀತೆ. ನಮ್ಮ ಎಲ್ಲರ ಮನೆಗಳಲ್ಲೂ ಸಹ ಭಗವದ್ಗೀತೆ ಆಡ್ಬೇಕು. ಭಗವದ್ಗೀತೆ ಬೆಳಗ್ಗೆ ಎದ್ದ ತಕ್ಷಣ ಅದು ಓದುವಂತ ಒಂದು ಪ್ರವೃತ್ತಿಯನ್ನು ಇಟ್ಕೋಬೇಕು ನಾವೆಲ್ಲರೂ ಸಹ. ನಾವು ಹಿಂದೂಗಳಾಗಿ ನಾವೇ ಭಗವದ್ಗೀತೆ ಓದಿಲ್ಲ ಅಂದ್ರೆ ಇನ್ಯಾರು ಓದ್ತಾರೆ? ಜಗತ್ತಲ್ಲಿರುವಂತ ಏಕೈಕ ದೇಶ ಹಿಂದೂ ದೇಶ, ನಮ್ಮ ಭಾರತ ದೇಶ. ನಾವೇ ಭಗವದ್ಗೀತೆ ಓದ್ಲಿಲ್ಲ ಅಂತಂದ್ರೆ ಇನ್ಯಾರಿಗೆ ಸಿಗ್ತದೆ? ಭಗವದ್ಗೀತೆ ಖಂಡಿತವಾಗ್ಲೂ ಓದಿ. ಮಕ್ಕಳಿಗೆ ನೀವು ABCDಗಳು ಬರ್ಲಿಲ್ಲ ಅಂತಂದ್ರೆ ಬೇಜಾರು ಮಾಡ್ಕೋಬೇಡಿ. ಖಂಡಿತ ನೀವೆಲ್ಲರೂ ಸಹ ಭಗವದ್ಗೀತೆ ಅಥವಾ ಧರ್ಮದ ವಿಚಾರಗಳನ್ನ, ನೀತಿಗಳನ್ನ ಆ ಮಗು ಬಂದ ತಕ್ಷಣ ಎಲ್ಲರೂ ಕಾಲಿಗೆ ನಮಸ್ಕಾರ ಮಾಡ್ಕೊಂಡು ಎಲ್ಲರೂ ಆಶೀರ್ವಾದ ಪಡ್ಕೊಂತು. ಅಂತ ಸಂಸ್ಕಾರ ಇಲ್ಲಿ ಯಾರು ಕೊಟ್ರು ಅವ್ರಿಗೆ? ಆ ತಂದೆ ತಾಯಿಯರು ಕೊಟ್ಟಿದ್ದಾರೆ. ನಮ್ಮೆಲ್ರಿಗೂ ಸಹ ಅಂತ ಸಂಸ್ಕಾರ, ಒಳ್ಳೆ ನೀತಿಗಳು, ಎಲ್ಲರೂ ಚೆನ್ನಾಗಿರ್ಬೇಕು. ಲೋಕ ಸಮಸ್ತ ಸುಖಿನೋ ಭವಂತು, ವಸುದೈವಕ ಕುಟುಂಬ, ಇವೆಲ್ಲ ಪದಗಳು ಎಲ್ಲಿ ಸಿಗುತ್ತೆ ನಮಗೆ? ಭಗವದ್ಗೀತೆಯಲ್ಲಿ ಸಿಗುತ್ತೆ, ರಾಮಾಯಣದಲ್ಲಿ ಸಿಗುತ್ತೆ. ಸುಮ್ಮನೆ ರಾಮವನ್ನು ಪೂಜೆ ಮಾಡ್ಬಿಡೋದಲ್ಲ, ರಾಮನನ್ನು ಪೂಜೆ ಮಾಡಿ ಚೆನ್ನಾಗಿ ರಾಮಾಯಣವನ್ನು ಓದಿ, ಏನು ಗುಣ ಇತ್ತು, ಏನು ಕ್ಯಾರೆಕ್ಟರ್ ಇತ್ತು ರಾಮನಿಗೆ, ಅದೆಲ್ಲವೂ ಸಹ ಗೊತ್ತಾಗತ್ತೆ. ಹಾಗಾಗಿ ಇವತ್ತು ಇನ್ನು ಮಾತಾಡೋರು ತುಂಬಾ ಇದ್ದಾರೆ. ಅದ್ಭುತವಾಗಿರುವಂತ ಒಂದು ಮನೆ, ಚೆನ್ನಾಗಿರುವಂತ ಒಂದು ಮನೆ. ಮನೆ ಚಿಕ್ಕದಾದ್ರೂ ಸಹ ಈ ಮನೆ ಮೇಲೆ ಖಂಡಿತವಾಗ್ಲೂ ತುಂಬಾ ಆಶೀರ್ವಾದ ಇದೆ, ಎಲ್ಲರ ಆಶೀರ್ವಾದ ಇದೆ, ಎಲ್ಲ ಗ್ರಾಮದ ಪ್ರತಿಯೊಬ್ಬರ ಆಶೀರ್ವಾದ ಇದೆ, ಒಳ್ಳೆಯವರ ಮನಸ್ಸು ಸಹ ಇದರಲ್ಲಿದೆ. ಖಂಡಿತವಾಗ್ಲೂ ನಿಮ್ಗೆ ಮನೆ ಬಿಟ್ಕೊಟ್ಟು ನಾವು ಸುಮ್ಮನೆ ಇರೋದಿಲ್ಲ. ಯಾವಾಗಾದ್ರೂ ಒಂದೊಂದ್ಸಲ ಬರ್ತಾ ಇರ್ತೀವಿ, ನಮ್ಮ ಕೈಲಾದ ಒಂದು ಸಹಾಯ ಮಾಡ್ತಾ ಇರ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಯಾರಾದರೂ PUC ಮಾಡಿದ್ದಾರೆ, ಡಿಗ್ರಿ ಮಾಡಿದ್ದಾರೆ, ನಾವು ಸುಮ್ಮನೆ ಏನು ದಾರಿ ಇಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಕೂತ್ಕೋಬೇಡಿ. ದಯವಿಟ್ಟು ಯಾರಾದ್ರೂ ಆ ಥರ ಕಾಂಪಿಟೇಟಿವ್ ಎಕ್ಸಾಮ್ಸ್, ಬೇರೆ ಎಕ್ಸಾಮ್ಸ್ ಏನಾದರೂ ಬರೀಬೇಕು, ನಾವು ಸರ್ಕಾರಿ ನೌಕರಿ ಆಗ್ಬೇಕು ಅಂತಂದ್ರೆ ಖಂಡಿತ ಬನ್ನಿ. ನಮ್ಮ ಕೈಲಾದ ಒಂದು ಸಹಾಯ. ತೀರಾ ಬಡವರು ಇದ್ದಾರೆ ಅಂತಂದ್ರೆ ಸಂಪೂರ್ಣವಾದ ಅವ್ರಿಗೆ ಏನ್ ಬೇಕು, ಬುಕ್ಸ್ ಬೇಕು, ಅಪ್ಲಿಕೇಶನ್ಗೆ ಏನಾಗ್ಬೇಕು, ಅದನ್ನೆಲ್ಲ ಮಾಹಿತಿಯನ್ನು ಖಂಡಿತವಾಗ್ಲೂ ನಾನು ಕೊಡ್ತೀನಿ. ನಿಮ್ಮ ತೆರಿಗೆ ಹಣವನ್ನು ನಾವು ತಗೋತಿದ್ವಿ, ಸ್ಯಾಲ್ರಿಗೆ ತಗೋತಿದ್ವಿ. ಹಾಗಾಗಿ ನಮಗೂ ಸಹ ಜವಾಬ್ದಾರಿ ಇರ್ತದೆ. ಬರೀ ಹೆಲ್ಮೆಟ್ ಹಾಕಿಲ್ಲ, 500 ರೂಪಾಯಿ ಫೈನ್ ಬರೀ, ಯಾರೋ ಕಳ್ತನ ಮಾಡಿದಾನೆ ಎತ್ಕೊಂಡು ಹೋಗಿ ಜೈಲಿಗೆ ಹಾಕೋ, ಅದ್ರ ಜೊತೆ ಜೊತೆಗೆ ನಿಮಗೆ ಒಂದು ಸೇವೆಯನ್ನು ಮಾಡುವಂತ ಒಂದು ಭಾಗ್ಯ ನಮ್ಗೆ ಸಿಕ್ಕಿದೆ. ಇದು ಒಂಥರ ತುಂಬಾ ಖುಷಿಯನ್ನು ಕೊಡ್ತದೆ ಪೊಲೀಸ್ ಇಲಾಖೆ. ನಾನು ಪೊಲೀಸ್ ಇಲಾಖೆ ಬರಬಾರ್ದು, ಮಾಸ್ಟರ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ದೆ. ಬಟ್ ಮಾಸ್ಟರ್ ಆಗಿದ್ರೆ ಬರೀ ಸ್ಕೂಲಲ್ಲೇ ಇರ್ತಾ ಇದ್ದೆ. ಇವಾಗ ಸ್ಕೂಲ್ ಬೇಕಾದ್ರೂ ಹೋಗ್ಬೋದು, ಆಸ್ಪತ್ರೆ ಬೇಕಾದ್ರೂ ಹೋಗ್ಬೋದು, ಗ್ರಾಮ ಪಂಚಾಯತಿಗೆ ಹೋಗ್ಬೋದು. ಆಡು ಮುಟ್ಟದ ಸೊಪ್ಪಿಲ್ಲ, ಪೊಲೀಸ್ ಇಲಾಖೆಗೆ ಸಂಬಂಧಪಡದ ವಿಷಯವೇ ಇಲ್ಲ. ಹಾಗಾಗಿ ನಿಮ್ಮೆಲ್ಲರೊಟ್ಟಿಗೆ ನಾವೆಲ್ಲ ಇದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಆಮೇಲೆ ನಿಮ್ಮೊಟ್ಟಿಗೆ ನಾವಿದ್ದೀವಿ ಅಂತ ಹೇಳ್ಬಿಟ್ಟು, ಎಲ್ರಿಗೂ ಒಳ್ಳೇದಾಗ್ಲಿ, ಭಗವಂತ ನಿಮ್ಗೆ ಎಲ್ರಿಗೂ ಸಹ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.